ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ ಶೇಕಡ ತೊಂಬತ್ತಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಒಂದು ಪ್ರೋತ್ಸಾಹವನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡುವ ಮೂಲಕ ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ನಾನು ಪ್ರಾರಂಭಿಸ್ತಾ ಇದ್ದೀನಿ. ಇಂದಿನ ವಿಡಿಯೋದಲ್ಲಿ ನಾನು ಮಾತಾಡುವಂಥ ವಿಚಾರ ಒಂದು ಹೊಸ ವಿಚಾರವನ್ನ ಮಾತಾಡೋದಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಆ ವಿಚಾರ ಏನು ಅಂತಂದ್ರೆ antinatalism ಅನ್ನುವಂಥ ಒಂದು ವಿಷಯ. antinatalism ಅನ್ನೋದು ಏನು? antinatalism ಬಗ್ಗೆ ತುಂಬಾ ಜನ ಇತಿಹಾಸದಲ್ಲಿ ನೋಡೋದಾದ್ರೆ ಸಹ ಶಾಪನ್ಹವರ್ ಅನ್ನೋರು ಬಹಳ ಪ್ರಸಿದ್ಧವಾದಂತಹ ಒಂದು ತತ್ವಶಾಸ್ತ್ರದ ಒಬ್ಬ ಜ್ಞಾನಿ ಅಂತಾನೆ ಹೇಳ್ಬೋದು. ಅವರು ಸಹ ಈ ಆಂಟಿ ನೇಟಲಿಸ್ಟ್ ಐಡಿಯಾಸ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಮಗೆ ಒದಗಿಸಿದ್ದಾರೆ. ಡೇವಿಡ್ ಬೆನೆಟಾರ್ ಅನ್ನೋರು ಸೌತ್ ಆಫ್ರಿಕಾದ ಮೂಲದವರು. ಇವರು ಸಹ ಆಂಟಿ ನೇಟಲಿಸಮ್ಗೆ ಸಂಬಂಧಪಟ್ಟಂತ ಒಂದು ಪುಸ್ತಕವನ್ನ ಅವರು ಬರೆದಿದ್ದಾರೆ. ಹಾಗೆ ಅದರ ಬಗ್ಗೆ ಬಹಳಷ್ಟು ರೀತಿಯಾದಂತಹ ಮಾಹಿತಿನ ಹಂಚಿಕೊಂಡಿದ್ದಾರೆ. ಮತ್ತೆ ಈ ಒಂದು ಆಂಟಿ ನೇಟಲಿಸ್ಟ್ ಮೂವ್ಮೆಂಟ್ ಒಂದು ಸಂಸ್ಥಾಪಕರಾಗಿ ಕೂಡ ಅವರು ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ. ಇದಿಷ್ಟು ಹೊರತುಪಡಿಸಿ ನಾವು ನೋಡೋದಾದ್ರೆ ನಮ್ಮ ದೇಶದಲ್ಲಿ ಖ್ಯಾತ ಒಂದು ಸ್ಟಾಕ್ ಬ್ರೋಕರ್ ಹೌಸ್ ಆದಂತಹ zerodha ದ ಕೋ ಫೌಂಡರ್ ಆದಂತಹ nikhilkamath ರವರು ಸಹ antinatalism ನ ಸಪೋರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾವೊಂದು ಯೂಟ್ಯೂಬ್ ವಾಹಿನಿಯಲ್ಲಿ ಒಂದು ವಿಡಿಯೋ ನೋಡ್ಬೇಕಾದ್ರೆ ಗೊತ್ತಾಯ್ತು. ಏನಿದು antinatalism, ಏನು ಈ ವಿಷಯ? ಸ್ವಲ್ಪ ವಿಚಿತ್ರವಾದಂತಹ ಒಂದು ಹೆಸರು ಇದೆಯಲ್ವಾ ಇಂಗ್ಲಿಷ್ನಲ್ಲಿ, ಇದನ್ನ ಕನ್ನಡದಲ್ಲಿ ಹೇಗೆ ನಾವು ಇದನ್ನ ಅರ್ಥೈಸ್ಕೊಬಹುದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋದಕ್ಕೆ ಮುಂದಾಗೋಣ, ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. antinatalism ಅಂತಂದ್ರೆ ಏನು ಅಂದ್ರೆ ಸಂತಾನೋತ್ಪತ್ತಿ ಅಂದ್ರೆ ರೀಪ್ರೊಡಕ್ಷನ್ ಅಂತ ಏನಿದೆ, ಈ ರೀಪ್ರೊಡಕ್ಷನ್ಗೆ ಒಂದು ವಿರುದ್ಧವಾದಂತ ಒಂದು ನೆಲೆಯನ್ನ ಇಡೋದನ್ನ antinatalism ಅನ್ನುವಂಥ ಒಂದು ಸಿದ್ಧಾಂತ ಆಗಿದೆ. ಅದು ಮಕ್ಕಳನ್ನ ಮಾಡಿದ್ರೆ ಕಷ್ಟ, ಅದು ಮುಂದಿನ ಪೀಳಿಗೆನ ನಾವು ಯಾವುದೇ ರೀತಿಯಾಗಿ ಅವರ ಭವಿಷ್ಯವನ್ನ ರೂಪಿಸೋದು ಕಷ್ಟ ಆಗುತ್ತೆ ಅನ್ನುವಂಥ ವಿಚಾರವನ್ನ ಹೇಳುವಂತ ಒಂದು ಸಿದ್ಧಾಂತ ಈ ಒಂದು antinatalism. ಈ antinatalism ಮೂಲಕ ಅಂದ್ರೆ ಸಂತಾನೋತ್ಪತ್ತಿಯ ಮೂಲಕ ಬಂದಂತ ಒಂದು ಮಗು ಏನಿದೆ, ಆ ಮಗುಗೆ ಯಾವುದೇ ರೀತಿಯಾದಂತಹ ಭರವಸೆಯನ್ನ ನಾವು ನೀಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ಚಿಂತನೆಯನ್ನ ನೀಡುವಂತ ಒಂದು ವಿಚಾರ ಇದಾಗಿದೆ. ಇದು ಬಹಳ ಬಹಳಷ್ಟು ಮಟ್ಟಿಗೆ ಸತ್ಯವೂ ಕೂಡ. ಯಾಕೆಂತಂದ್ರೆ ಆ ಬಹಳಷ್ಟು ಮಟ್ಟಿಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಸಂಪೂರ್ಣವಾಗಿ ಇದು ಸತ್ಯನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅದ್ರಲ್ಲಿ ಇಲ್ಲ ಅಂತ ಹೇಳ್ಬೋದು. ಆದ್ರೆ ಒಂದು ಪರಿಸರಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಸಸ್ಟೈನಬಿಲಿಟಿಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇದು ಒಂದು ರೀತಿಯಾಗಿ ಒಂದು ಆಘಾತಕಾರಿಯಾದಂತಹ ಒಂದು ವಿಷಯ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸಂಪನ್ಮೂಲಗಳು ಅನ್ನೋದೇನಿದೆ, ಈ ಸಂಪನ್ಮೂಲಗಳು ಅನ್ನೋದು ಯಾವಾಗ್ಲೂ ಸಹ ಸೀಮಿತವಾಗಿರುತ್ತೆ ಅನ್ನುವಂಥ ವಿಚಾರ. ಈ ಸಂಪನ್ಮೂಲ ಅನ್ನೋದು ನಮ್ಮ ಭೂಮಿ ಕೂಡ ಒಂದು ಸೀಮಿತವಾದಂತಹ ಪ್ರದೇಶ ಹೊಂದಿದೆ. ಅದೇ ರೀತಿ ನಮ್ಮ ಭೂಮಿಯಲ್ಲಿ ಇರುವಂತಹ ಸಂಪನ್ಮೂಲಗಳು ಸಹ ಸೀಮಿತವಾಗಿದೆ ಅನ್ನುವಂಥ ವಿಚಾರ. ಸೀಮಿತವಾಗಿರುವಂತಹ ಈ ಒಂದು ಸಂಪನ್ಮೂಲಗಳನ್ನ ನಾವು ಹಂಚುವ ಒಂದು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಬೇಕಾದ್ರೆ ಬಹಳಷ್ಟು ರೀತಿಯಾಗಿ ನೈಸರ್ಗಿಕವಾಗಿ ಪರಿಸರಕ್ಕೆ ನಾವು ಹಾನಿಗಳನ್ನ ಉಂಟು ಮಾಡ್ತಾ ಇದೀವಿ ಅನ್ನುವಂಥ ವಿಚಾರ. ಇದಕ್ಕೆ ಬಹಳ ಉದಾಹರಣೆಗಳನ್ನ ನಾನು ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಏನು ಇದು ಅಂತಂದ್ರೆ, ಒಂದು ಮಗು ಜನನ ತಾಳಿದೆ ಅಂತಂದ್ರೆ ಆ ಮಗು ನಮ್ಮ ಒಂದು ನಿರ್ಣಯ, ಅಂದ್ರೆ ಯಾರು ಕುಟುಂಬದವರು ಅಥವಾ ಗಂಡ ಹೆಂಡತಿ ಅಥವಾ ತಂದೆ ತಾಯಿ ಒಂದು ನಿರ್ಣಯದ ಮೂಲಕ ಹುಟ್ಟದಂತ ಒಂದು ಮಗು ಏನಿದೆ ಅದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಹಕ್ಕು ಇರೋದಿಲ್ಲ ಅನ್ನುವಂಥ ವಿಚಾರವನ್ನ ಈ antinatalism ಹೇಳುತ್ತೆ. ಹಾಗೆ ಅದರ ಒಂದು ಬೆಳವಣಿಗೆಯ ಒಂದು ರೀತಿಯಲ್ಲಿ ನಾವು ನೋಡಿದಾಗ ಪ್ರೊಬಬಿಲಿಟಿಯ ಪಾತ್ರ ಬಹಳ ದೊಡ್ಡ ಒಂದು ಪಾತ್ರ ವಹಿಸುತ್ತೆ ಅನ್ನುವಂಥ ವಿಚಾರ. ಪ್ರೊಬಬಿಲಿಟಿ ಅಂತಂದ್ರೆ ಒಂದು ಕಾಯಿನ್ ಅನ್ನ ನೀವು ಹೆಡ್ಸ್ ಅಥವಾ ಟೇಲ್ಸ್ ಅಂತ ನೀವು ಅದನ್ನು ಸ್ಪಿನ್ ಮಾಡಿದ್ರಿ ಅಂದ್ರೆ ಎಷ್ಟರ ಪ್ರಮಾಣದಲ್ಲಿ ಹೆಡ್ಸ್ ಆಗಿ ಬೀಳುತ್ತೆ ಅಥವಾ ಎಷ್ಟರ ಪ್ರಮಾಣದಲ್ಲಿ ಟೇಲ್ಸ್ ಆಗಿ ಬೀಳುತ್ತೆ ಅನ್ನೋದನ್ನ ನಾವು ಒಂದು ಪ್ರೊಬಾಬಿಲಿಟಿಯಾಗಿ ನಾವು ಅದನ್ನ ಪರಿಗಣಿಸಬಹುದು. ಅದೇ ರೀತಿ ಒಂದು ಮಗು ಸಹ ಭವಿಷ್ಯದಲ್ಲಿ ಈ ಮಗು ಇದೇ ರೀತಿ ಬೆಳೆಯುತ್ತೆ, ಹೀಗೆ ಬೆಳೆಯುತ್ತೆ ಅಂತ ಹೇಳಿ ಯಾವುದೇ ರೀತಿಯಾಗಿ ಒಂದು ನಿರ್ಣಯಗಳನ್ನ ನಾವು ತಗೊಳ್ಳೋದಕ್ಕಾಗೋದಿಲ್ಲ. ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಸಹ ಎಷ್ಟೋ ರೀತಿಯಾದಂತಹ ಜೆನೆಟಿಕ್ ಡಿಸೀಸಸ್ಗಳಿದಾವೆ. ಈ ಜೆನೆಟಿಕ್ಸ್ ಡಿಸೀಸಸ್ಗಳು ಸಹ ಆ ಮಗುಗೆ ಬಾಧವನ್ನ ಉಂಟು ಮಾಡಬಹುದು, ತೊಂದರೆಗಳನ್ನ ಉಂಟು ಮಾಡಬಹುದು. ಅದೇ ರೀತಿ ಆರೋಗ್ಯನ ಹೊರತುಪಡಿಸಿ ಸಾಮಾಜಿಕವಾಗೂ ಸಹ ಬಹಳಷ್ಟು ರೀತಿಯಾದಂತಹ ಭಿನ್ನಾಭಿಪ್ರಾಯಗಳಿದೆ ಸಮಾಜದಲ್ಲಿ. ಅದನ್ನೆಲ್ಲ ಒಂದು ಮಗು ಈಚ್ಕೊಂಡು ಬರಬೇಕು ಸಮಾಜದಲ್ಲಿ ಅನ್ನುವಂಥ ವಿಚಾರ. ಹಾಗೆ ಇದೆಲ್ಲವನ್ನೂ ಒಂದು ಜವಾಬ್ದಾರಿಯುತ ಪೋಷಕರಾಗಿ ಪಾಲನೆ ಪೋಷಣೆ ಮಾಡ್ತಾರ ಪೇರೆಂಟ್ಸ್ ಅಂತಂದ್ರೆ ಕೆಲವು ಹಂತದಲ್ಲಿ ಮಾಡ್ಬೋದು ಅವರು. ಅದರ ನಂತರ ಮಗು ಬೆಳ್ಕೊಂಡ್ ಬರುವಂತ ರೀತಿ ನೀತಿಗಳು, ಬದಲಾವಣೆಗಳು, ಸಮಾಜದ ಕಟ್ಟುಪಾಡುಗಳು, ಸಮಾಜದ ಚೌಕಟ್ಟು, ಪರಿಸರದ ಒಂದು ವಾತಾವರಣ, ಅದೇ ರೀತಿ ಶಿಕ್ಷಣದ ಸೌಲಭ್ಯ, ಶಿಕ್ಷಣದ ಒಂದು ವ್ಯವಸ್ಥೆ ಹೇಗಿದೆ, ಶಿಕ್ಷಣದ ಒಂದು ವ್ಯವಸ್ಥೆ ಅಡಿಯಲ್ಲಿ ಶಿಕ್ಷಕರ ಒಂದು ಬೋಧನಾ ಕ್ರಮ ಆಗಿರ್ಬೋದು, ಆ ಮಗುವಿನ ಸಹಪಾಠಿಗಳ ಒಂದು ಒಂದು ಸ್ನೇಹ, ಈ ರೀತಿ ಹಲವಾರು ಆಯಾಮಗಳಲ್ಲಿ ಹಲವಾರು ರೀತಿಯಾದಂತಹ ಒಂದು ಪ್ರೆಷರ್ ಅನ್ನ, ಒಂದು ಒತ್ತಡವನ್ನು ಒಂದು ಮಗು ಮೇಲೆ ಹಾಕಲಾಗುತ್ತೆ ಅನ್ನೋದನ್ನ ಈ antinatalism ಹೇಳ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಪ್ರಾಕೃತಿಕವಾಗಿ ನಾವು ನೋಡೋದಾದ್ರೆ ಯಾವ ರೀತಿಯಾದಂತಹ ಒಂದು ಇಂಪ್ಯಾಕ್ಟ್ ಅನ್ನ, ಪ್ರಭಾವವನ್ನ ಈ antinatalism ಕಿಂತ ಈ ಒಂದು ಸಂತಾನೋತ್ಪತ್ತಿಯ ಮೂಲಕ ಆಗುತ್ತೆ ಅನ್ನೋದನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಚಾರ ಏನು ಅಂತಂದ್ರೆ, ನಮ್ಮ ಒಂದು ಅಗಲಿಕೆ ಬಳಿಕ ನಮ್ಮ ಒಂದು ಜೀನ್ಸ್ ಅನ್ನ ಅಥವಾ ನಮ್ಮ ಒಂದು ಜೆನೆಟಿಕ್ ಕೋಡ್ ಅಂತ ನಾವೇನ್ ಕರಿತೀವಿ, ನಮ್ಮ ಡಿ ಡಿ ಎನ್ ಎನ ನಾವು ಪಸರಿಸಬೇಕು ಅಂದ್ರೆ ಮುಂದಿನ ಪೀಳಿಗೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದಕ್ಕೋಸ್ಕರ ನಾವು ಸಂತಾನೋತ್ಪತ್ತಿನ ಮಾಡ್ತೀವಿ ಅನ್ನುವಂಥ ವಿಚಾರ. ಈ ಒಂದು ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಬಂದಂತ ಒಂದು ಮಗು ಏನಿದೆ, ಆ ಮಗುವಿನ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ನಾವು ಬಹಳಷ್ಟು ರೀತಿಯಾಗಿ ಪ್ರಯತ್ನವನ್ನ ಪಡ್ತಾ ಇರ್ತೀವಿ. ಹೊಸದಾಗಿ ಮದುವೆ ಆದಂತಹ, ಹೊಸದಾಗಿ ತಂದೆ ತಾಯಿ ಆದಂತಹ, ಪೋಷಕರಾದಂತಹ, ಅಂದ್ರೆ ಮೊದಲ ಬಾರಿ ಅವರಿಗೆ ಮಕ್ಕಳಾದಂತಹ ಒಂದು ಪ್ರಕ್ರಿಯೆಯಲ್ಲಿ ಇದ್ದಾಗ ಅವರಿಗೆ ಬಹಳಷ್ಟು ರೀತಿಯಾದಂತಹ ಆರ್ಥಿಕ ಹೊರೆ ಸಹ ಬೀಳುತ್ತೆ ಅನ್ನುವಂಥ ವಿಚಾರ. ಮಕ್ಕಳ ಶಾಲಾ ಶಿಕ್ಷಣಕ್ಕೂ ಮುಂಚೆನೆ ನಾವು ನೋಡೋದಾದ್ರೆ ಆ ಮಗುವಿಗೆ ನೀಡುವಂತಹ ಲಸಿಕೆಗಳಾಗಿರ್ಬೋದು, ಅಥವಾ ಅತ್ತ ಗರ್ಭಿಣಿಯಾದಂಥ ತಾಯಿಗೆ ನೀಡುವಂತಹ ಒಂದು ಲಸಿಕೆ, ಮಾತ್ರೆ, ಔಷಧಿಗಳಾಗಿರ್ಬೋದು. ತದನಂತರ ಗರ್ಭಾವಸ್ಥೆಯ ಬಳಿಕ ಮಗುವನ್ನ ಹೆತ್ತ ಬಳಿಕ ಆ ಒಂದು ತಾಯಿಗೆ ನೀಡಬೇಕಾದಂತಹ ಹಲವಾರು ರೀತಿಯಾದಂತಹ ಆರೈಕೆಗಳು, ಆರೋಗ್ಯಕರವಾದಂತಹ ವೈದ್ಯಕೀಯವಾಗಿ ತಗೊಳ್ಳುವಂತಹ ಹಲವಾರು ರೀತಿಯಾದಂತಹ ಆರೈಕೆ ಒಂದು ಮಾತ್ರೆ ಔಷಧಿಗಳಾಗಿರ್ಬೋದು, ಮಗುವಿಗೆ ಆರೈಕೆಗೋಸ್ಕರ ಖರ್ಚು ಮಾಡುವಂತಹ ಮಾತ್ರೆ ಔಷಧಿಗಳಾಗಿರ್ಬೋದು. ಅದೇ ರೀತಿ ಒಂದು ಕುಟುಂಬ ಅಂತ ನಾವು ನೋಡಿದಾಗ ಅದರಲ್ಲಿ ಗಂಡ ಹೆಂಡತಿ ಮತ್ತೆ ಒಂದು ಮಕ್ಕಳಿದ್ದಾರೆ ಅಂತ ಅಂದಾಗ ಮಕ್ಕಳಿಗೆ ಬೇಕಾದಂತಹ ಸಂಪನ್ಮೂಲಗಳು ಸಹ ಬೇಕಾಗುತ್ತೆ. ಮಗು ಅನ್ನೋದು ಬೆಳೀತಾ ಹೋಗ್ತಾ ಇರುತ್ತೆ, ಅದಕ್ಕೆ ತಕ್ಕಂತೆ ಬಟ್ಟೆಗಳು, ಬಟ್ಟೆ ಬರಿಗೆ ಖರ್ಚಾಗೋದಾಗಿರ್ಬೋದು. ಅದೇ ರೀತಿ ಮಗುಗೆ ಯಾವುದೇ ರೀತಿ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅದಕ್ಕೆ ಸೂಕ್ತವಾದಂಥ ಒಂದು ಪ್ಯಾಡಿನ ವ್ಯವಸ್ಥೆ ಬೇಕಾಗುತ್ತೆ. ಅದರಲ್ಲಿ ಸಹ ನೀವು ನೋಡಿರ್ಬೋದು, ಎಲ್ಲ ಪ್ಯಾಡ್ಗಳನ್ನು ಬಳಸಿ ಡಿಸ್ಪೋಸ್ ಮಾಡ್ತಾರೆ. ಅದು ಸಸ್ಟೈನಬಲ್ ಆಗಿ ಡಿಸ್ಪೋಸ್ ಆಗುತ್ತಾ, ಅದು ಪರಿಸರದಲ್ಲಿ ಯಾವ ರೀತಿಯಾದಂಥ ಹಾನಿಯನ್ನು ಉಂಟು ಮಾಡುತ್ತೆ ಆ ಪ್ಯಾಡು? ಬಯೋಡಿಗ್ರೇಡಬಿಲಿಟಿ ಅಂತ ನಾವು ಕರಿತೀವಿ. ಬಯೋಡಿಗ್ರೇಡಬಲ್ ಪ್ಯಾಡ್ಸ್ಗಳನ್ನು ಬಳಸೋದ್ರಿಂದ ಹೇಗೆ ಪರಿಸರದ ಒಂದು ಹಾನಿ ವಿನಾಶವನ್ನು ತಡೆಗಟ್ಟಬಹುದು ಅನ್ನುವಂಥ ವಿಚಾರದಲ್ಲಿ ನೋಡೋದಾದ್ರೆ ಅದು ನಿಜವಾಗ್ಲೂ ನಡೀತಾ ಇದೆಯಾ? ಸಿಟಿಗಳಲ್ಲಿ ನಾವು ನೋಡಿದ್ರೆ ಮಕ್ಕಳಿಗೆಲ್ಲ ಈ ಪ್ಯಾಡ್ಗಳನ್ನು ಹಾಕ್ತಾರೆ, ಅದು ನಂಗೆ ಒಂದಿನದ ಬಳಕೆಯ ನಂತರ ಹಾಗೆ ಬಿಸಾಕ್ತಾ ಹೋಗ್ತಾರೆ. ಇದರಿಂದ ಆಗುವಂತಹ ಎನ್ವೈರ್ಮೆಂಟಲ್ ಡಿಸಾಸ್ಟರ್ಸ್ಗಳು ಅಂದ್ರೆ ಪರಿಸರದ ಒಂದು ಹಾನಿಯ ಸಮಸ್ಯೆ ಆಗಿರ್ಬೋದು. ಅದೇ ರೀತಿ ನಾವು ನೋಡಿದ್ರೆ ಒಂದು ಮಗು ಶಿಕ್ಷಣಕ್ಕೆ ಹೋಗುತ್ತೆ ಅಂದಾಗ ಶಿಕ್ಷಣದ ಒಂದು ವೇತನ, ಶಿಕ್ಷಣದ ಸಂಸ್ಥೆಗಳಲ್ಲಿ ಹೇಗೆ ದುಡ್ಡನ್ನು ದೋಚ್ತಾರೆ ಅನ್ನುವಂಥ ವಿಚಾರಗಳು. ಕೆಲವು ಶಿಕ್ಷಣ ಸಂಸ್ಥೆಗಳು ಸಹ ಅಲ್ಲಿ ತಮ್ಮ ಒಂದು ಇತಿಮಿತಿಗೆ ತಕ್ಕಂತೆ ಪೋಷಕರಿಗೆ ಸೂಕ್ತವಾದಂತಹ ಸಲಹೆಗಳನ್ನು ಆರ್ಥಿಕ ಹೊರೆ ಆಗದೇ ಇದ್ದ ರೀತಿಯಲ್ಲಿ ನೋಡಿಕೊಂಡ್ರು ಸಹ ಬಹಳಷ್ಟು ಅದರಲ್ಲಿ ಪ್ರಮಾಣದ ಶಿಕ್ಷಣ ಸಂಸ್ಥೆಗಳು ದುಡ್ಡನ್ನು ದೋಚ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಅದೇ ಒಂದು ಹಂತದ ಬಳಿಕ ಆ ಒಂದು ಮಗು ಶಾಲೆ ಶಿಶುವಾರದಲ್ಲಿ ಹೋಗ್ತಾ ಇದೆ, ಶಿಶುವಾರದ ನಂತರ ಒಂದು ಶಾಲೆಗೆ ಹೋಗುತ್ತೆ, ಶಾಲೆ ನಂತರ ಒಂದು ಪ್ರೌಢಶಾಲೆ, ಪ್ರೌಢಶಾಲೆಗೆ ನಂತರ ಒಂದು ಪಿ ಯು ಸಿ ಆಗಿರ್ಬೋದು, ತದನಂತರ ಒಂದು ಡಿಗ್ರಿ ಆಗಿರ್ಬೋದು. ಈ ರೀತಿ education ಅನ್ನೋದು ಶಿಕ್ಷಣಕ್ಕೆ ಎಷ್ಟು ರೀತಿಯಾದಂಥ ಖರ್ಚುಗಳು ಬೇಕು ಅನ್ನುವಂಥ ವಿಚಾರ. ಮತ್ತೆ ನಾನು ಈಗ ಹೇಳ್ದಂಗೆ ಒಂದು ಮಗು ಬೆಳೀತಾ ಹೋದಂಗೂ ಸಹ ಅದು ಕಳೆದ ವರ್ಷ ಬಳಸಿದಂತಹ ಒಂದು ವಸ್ತು, ವಸ್ತ್ರ ಏನಿದೆ ಅದನ್ನು ಮತ್ತೆ ಅದು ಬಳಸಲಿಕ್ಕೆ ಆಗಲ್ಲ. ಅದರ ಬೆಳವಣಿಗೆ ಮೂಲಕ ವಸ್ತ್ರ ಸಹ ವೇಸ್ಟ್ ಆಗುತ್ತೆ. ಆ ವಸ್ತ್ರ ವಸ್ತ್ರವನ್ನ ನಾವು ದಾನ ಮಾಡಿದ್ರೆ ಅದಕ್ಕೆ ಅರ್ಥಪೂರ್ಣ ಅಂತ ಅರ್ಥಪೂರ್ಣವಾದಂಥ ಒಂದು ವಿಷಯವಾಗುತ್ತೆ. ಆದ್ರೆ ದಾನವೇ ಮಾಡದೇನೆ ಹಾಗೆ ವಸ್ತ್ರಗಳನ್ನೆಲ್ಲ ನಾವು ಇಡೋದ್ರಿಂದ ಯಾವ ರೀತಿ ಒಂದು ಪರಿಣಾಮವನ್ನ ಬೀರುತ್ತೆ ಅನ್ನುವಂಥ ವಿಚಾರ. ಒಂದು ಬ್ಯಾಗ್ ಆಗಿರ್ಬೋದು, ಶಾಲೆಯಲ್ಲಿ ಉಡ್ಕೊ ಅಂದ್ರೆ ಹಾಕೊಳ್ಳುವಂಥದ್ದು ಬ್ಯಾಗು ಸಹ ಮಗು ಶಿಶುವಾರದಲ್ಲಿ ಹಾಕಿದಂಥ ಬ್ಯಾಗು ನಿಮಗೆ ಹೈಸ್ಕೂಲಿಗೆ ಬಂದಾಗ ಹಾಕೊಳಕ್ಕಾಗೋದಿಲ್ಲ. ಅಂದ್ರೆ ಅಷ್ಟು ಪುಸ್ತಕಗಳ ಭಾರ ಜಾಸ್ತಿ ಆಗ್ತಾ ಹೋಗುತ್ತೆ ಅನ್ನುವಂಥ ವಿಚಾರ. ಈ ರೀತಿ ಖರ್ಚುಗಳು ಸಹ ಒಂದು ಎಕ್ಸ್ಪೊನೆನ್ಷಿಯಲ್ ಆಗಿ ಅದು ಗ್ರೋ ಆಗ್ತಾ ಹೋಗುತ್ತೆ. ಒಂದು ಪರಿಸರದಲ್ಲಿ ಒಂದು ಕುಟುಂಬವನ್ನ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ. ಈಗ ನಾನು ಹಣಕಾಸಿಗೆ ಸಂಬಂಧಪಟ್ಟಂತ ವಿಚಾರನೆಲ್ಲ ಹೇಳ್ತಾ ಇದ್ದಾಗ ಕಾಂಪೌಂಡ್ ಇಂಟ್ರೆಸ್ಟ್ ಬಗ್ಗೆ ಎಲ್ಲ ನಾನು ಮಾತಾಡಿದ್ದೀನಿ, ಹೇಗೆ ಕಾಂಪೌಂಡಿಂಗ್ ಆಗಬೇಕು ಹಣ ಅನ್ನೋದನ್ನ. ಅದೇ ನೀವು ಒಂದು ಬ್ಯಾಚುಲರ್ ಆಗಿದ್ದೀರಾ ಅಂದಾಗ ನಿಮಗೆ ಕಾಂಪೌಂಡಿಂಗ್ ಎಫೆಕ್ಟ್ ಚೆನ್ನಾಗಿ ಕಾಣುತ್ತೆ. ಒಂದು ವೇಳೆ ನೀವು ಸೇವಿಂಗ್ ಮಾಡಿ ಅದನ್ನ ನಾವು ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಅದು ನಿಮಗೆ ಕಾಂಪೌಂಡಿಂಗ್ ರಿಟರ್ನ್ಸ್ ನ ದೀರ್ಘಾವಧಿಯಲ್ಲಿ ಕೊಡುತ್ತೆ. ಅದೇ ನೀವು ಸಂಸಾರದ ಮೂಲಕ ನೀವು ಕಾಂಪೌಂಡಿಂಗ್ ಮಾಡ್ತೀನಿ ಅಂದ್ರೆ ತುಂಬಾ ಒಂದು ಕಷ್ಟಕರ ಸನ್ನಿವೇಶ. ಯಾಕಂದ್ರೆ ನಿಮಗೆ ಖರ್ಚೇ ಜಾಸ್ತಿ ಇರುತ್ತೆ, ಆದಾಯಕ್ಕಿಂತ ಖರ್ಚು ಯಾವಾಗ ಜಾಸ್ತಿ ಆಗುತ್ತೋ ಅವಾಗ ನಿಮಗೆ ಇನ್ಕಮ್ ಪಾಸಿಟಿವ್ ಕ್ಯಾಶ್ ಫ್ಲೋ ಅಲ್ಲಿ ಇರಲ್ಲ, ಅದು ನೆಗೆಟಿವ್ ಕ್ಯಾಶ್ ಫ್ಲೋ ಅಲ್ಲಿ ಇರುತ್ತೆ ಅನ್ನುವಂಥ ವಿಚಾರ. ಕೆಲವರು ಹೇಳ್ತಾರೆ ಮಕ್ಕಳು ಬಹಳ ಮುಖ್ಯ ನಮ್ಮ ಜೀವನಕ್ಕೆ ಅಂತ ಹೇಳ್ಬಿಟ್ಟು ಈ ಮಕ್ಕಳನ್ನ ನಾವು ಬೆಳೆಸೋದ್ರ ಮೂಲಕ ನಮ್ಮ ಸಮಾಜಕ್ಕೂ ಸಹ ಅವರ ಒಂದು ಕೊಡುಗೆ ಬಹಳ ಒಂದು ಇದಾಗುತ್ತೆ, ಒಂದು ಒಳ್ಳೆಯ ಒಂದು ವಿಷಯವಾಗುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಒಂದು ಇಂಗ್ಲಿಷ್ನಲ್ಲಿ ಸಹ ಒಂದು ಒಂದು ಒಳ್ಳೆ ಹೇಳಿಕೆ ಇದೆ ಮಕ್ಕಳಿಗೆ ಸಂಬಂಧಪಟ್ಟಂತೆ. ಅದು ಏನು ಅಂತಂದ್ರೆ ಈ ಬಂಡಲ್ ಆಫ್ ಜಾಯ್ ಅಂತ ಹೇಳ್ತಾರೆ. ಬಂಡಲ್ ಆಫ್ ಜಾಯ್ ಅಂದ್ರೆ ಒಂದು ಮಗು ಇದ್ರೆ ಆ ಮಗು ಒಂದು ಕುಟುಂಬದಲ್ಲಿ ಇತ್ತು ಅಂದ್ರೆ ಆ ಪರಿವಾರ ತುಂಬಾ ಸಂತೋಷವಾಗಿರುತ್ತೆ ಅನ್ನೋದು. ಅದು ನಿಜವಾದ ಮಾತು, ಅದರಲ್ಲಿ ಎರಡನೇ ಮಾತಿಲ್ಲ ಅಂತ ನಾನೇನು ಹೇಳ್ತಿಲ್ಲ. ಆದ್ರೆ ಈ ಒಂದು ಆಂಟಿನ್ಯಾಟಲಿಸ್ಟ್ ಅವರ ಒಂದು ಚಿಂತನೆಗಳು ಹೇಗಿದೆ ಅನ್ನೋದನ್ನ ನಾನು ನಿಮ್ಮೊಂದಿಗೆ ಹಂಚ್ತಾ ಇದ್ದೀನಿ. ಈ ಬಂಡಲ್ ಆಫ್ ಜಾಯ್ ಅನ್ನುವಂಥ ವಿಚಾರವನ್ನ ಅವರು ತಗೊಂಡ್ ಬಂದು ಹೇಳಿದ್ರು ಸಹ ಒಂದು ಕುಟುಂಬದಲ್ಲಿ ಆ ಬಂಡಲ್ ಆಫ್ ಜಾಯ್ ಎಷ್ಟು ಅವಧಿ ತನಕ ಇರುತ್ತೆ ಅನ್ನುವಂಥ ವಿಚಾರ, ಭವಿಷ್ಯದಲ್ಲಿ ಬೆಳೆದಂತ ಮಕ್ಕಳೇ ಸಹ ತಂದೆ ತಾಯಂದಿರನ್ನು ವೃದ್ಧಾಶ್ರಮಕ್ಕೆ ಸೇರಿಸುವಂತ ಎಷ್ಟೋ ನಿದರ್ಶನಗಳನ್ನ ನೋಡ್ತೀವಿ. ಅದೇ ರೀತಿ ಆಸ್ತಿಗೋಸ್ಕರ ಮಕ್ಕಳೇ ಸಹ ತಂದೆನ ಒಂದು ಬೇರೆ ಮನೆಗೆ ಕಳಿಸುವಂತ ಒಂದು ವಿಷಯಗಳನ್ನು ನೋಡ್ತೀವಿ. ದೊಡ್ಡ ದೊಡ್ಡ ಉದ್ಯೋಗದಲ್ಲಿರುವಂತಹ ವೈದ್ಯಕೀಯ ಉದ್ದ ಉದ್ಯೋಗದಲ್ಲಿರ್ತಾರೆ, ವೈದ್ಯಕೀಯ ರಂಗದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ತಾರೆ, ದೊಡ್ಡ ದೊಡ್ಡ ವಿಜ್ಞಾನಿಗಳಾಗಿರ್ತಾರೆ. ಅವರು ಸಹ ತಮ್ಮ ತಂದೆ ತಾಯಿಯನ್ನು ಬಿಟ್ಬಿಟ್ಟು ಸ್ವತಂತ್ರವಾಗಿ ನಾವು ನ್ಯೂಕ್ಲಿಯರ್ ಫ್ಯಾಮಿಲಿ ಆಗಿರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ತಮ್ಮ ಹೆತ್ತವರನ್ನೇ ಸಹ ಅವರು ದೂರ ಮಾಡಿಬಿಟ್ಟು ನಮಗಿದು ಸಾಕು, ಈ ನಾವಿಬ್ಬರು ನಮಗಿಬ್ಬರು ಅನ್ನುವಂಥ ಮನಸ್ಥಿತಿಯಲ್ಲಿ ಇರುವಂತಹ ಕುಟುಂಬಗಳು ಎಷ್ಟೋ ಇದೆ. ಇದರಿಂದ ಆಗುವಂಥ ಅನಾಹುತಗಳು ಏನು ಅಂದ್ರೆ, ಇದನ್ನೆಲ್ಲ ನೋಡ್ಕೊಂಡು ಬಂದಂತ ಒಂದು ಮಗು ಏನಿದೆ ಭವಿಷ್ಯದಲ್ಲಿ ಅದು ಇದೇ ರೀತಿ ಚಿಂತನೆಯನ್ನ ಮಾಡಲ್ಲ ಅನ್ನೋದ್ರಲ್ಲಿ ಯಾವ ರೀತಿ ಗ್ಯಾರಂಟಿ ಇದೆ? ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಸಹ ನಾವು ನಮ್ಮಲ್ಲೇ ಕೇಳ್ಕೊಬೇಕು ಅನ್ನುವಂಥ ವಿಚಾರ. ಹಾಗೆ ನಾನು ಹೇಳ್ದಂಗೆ ಈ ರಿಸೋರ್ಸಸ್ ಅನ್ನೋದು ತುಂಬಾ ಲಿಮಿಟೆಡ್ ಆಗಿದೆ ಅಂತ ಹೇಳಿದಾಗ ಯಾವ ರೀತಿ ಅದು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ, ಪ್ರಭಾವವನ್ನು ಕ್ರಿಯೇಟ್ ಮಾಡುತ್ತೆ ಅಂತ ನಾನು ಹೇಳ್ತಾ ಇದ್ದೆ. ಆರ್ಥಿಕವಾಗಿಯೂ ಸಹ ಹೊರೆ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಆಂಟಿನೇಟಲಿಸ್ಟ್ಸ್ ಅವರು. ಅದೇ ರೀತಿ ಪ್ರಾಕೃತಿಕವಾಗಿಯೂ ಸಹ ನಮ್ಮ ಪ್ರಕೃತಿಗೆ ಸಹ ದೊಡ್ಡ ಒಂದು ಹೊರೆ ಆಗುತ್ತೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ಸಂಪನ್ಮೂಲಗಳ ಕೊರತೆ ಆಗುತ್ತೆ. ಸಂಪನ್ಮೂಲಗಳ ಕೊರತೆ ಇರೋದ್ರಿಂದ, ಅದರ ಅಭಾವ ಇರೋದ್ರಿಂದ ಆ ಸಂಪನ್ಮೂಲಗಳ ಒಂದು ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಆ ಬೇಡಿಕೆ ಹೆಚ್ಚಾಗ್ತಾ ಹೋದಂಗೂ ಸಹ ಒಂದು ಬೆಲೆ ಏರಿಕೆ ಆಗ್ತಾ ಹೋಗುತ್ತೆ. ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಹೋದಂಗೂ ಸಹ ನಾವು ಕೊಂಡುಕೊಳ್ಳುವಂತಹ ವಸ್ತುಗಳ ಒಂದು ಬೆಲೆ ಸಹ ಏರಿಕೆ ಆಗ್ತಾ ಹೋಗುತ್ತೆ. ಇದು ಹಾಗೆ ಒಂದು ಸರ್ಕಲ್ ಆಗಿರುತ್ತೆ ಅನ್ನುವಂಥ ವಿಚಾರ. ಆಮೇಲೆ ಮತ್ತೆ ವೈದ್ಯಕೀಯ ಖರ್ಚುಗಳು, ಶಿಕ್ಷಣದ ಖರ್ಚುಗಳು, ತದನಂತರ ಭವಿಷ್ಯಕ್ಕೆ ಶಿಕ್ಷಣದ ಖರ್ಚುಗಳು, ಮದುವೆಯ ಖರ್ಚುಗಳು, ಮದುವೆ ನಂತರ ಒಂದು ಮನೆ ಖರೀದಿ ಆಗಿರಲಿ ಅಥವಾ ಸಂಸಾರನ ನಡ್ಸ್ಕೊಂಡು ಹೋಗುವ ಒಂದು ಖರ್ಚುಗಳಾಗಿರ್ಬೋದು, ಎಲ್ಲ ಒಂದು ಜವಾಬ್ದಾರಿಯನ್ನು ಸಹ ಒಂದು ನಲವತ್ತರಿಂದ ಐವತ್ತು ವರ್ಷದ ತನಕ ಒಬ್ಬ ಪೋಷಕನಾದವನು ಯೋಚನೆ ಮಾಡಬೇಕು ಒಂದು ಮಗುವ ಒಂದು ಬೆಳವಣಿಗೆಗೆ ಅನ್ನೋದನ್ನ ಆಂಟಿನೇಟಲಿಸ್ಟ್ ಹೇಳ್ತಾರೆ. ಆಂಟಿನೇಟಲಿಸ್ಟ್ ಹೇಳುವಂತ ವಿಷಯ ಕೊನೆಗೆ ಏನ್ ಹೇಳ್ತಾರೆ ಅಂದ್ರೆ, ಇದೆಷ್ಟು ಇಷ್ಟೆಲ್ಲ ಮಾಡಿದ ಬಳಿಕ ಆ ಒಂದು ಕೃತಜ್ಞತಾ ಭಾವದಲ್ಲಿ ಒಂದು ಕೃತಜ್ಞತಾ ಭಾವದಲ್ಲಿ ಒಂದು ಮಗು ಇರುತ್ತಾ ಅನ್ನುವಂಥ ಒಂದು ಪ್ರಶ್ನೆನ ಸಹ ಅವ್ರು ಕೇಳ್ತಾರೆ. ಖಂಡಿತವಾಗ್ಲೂ ಆ ಕೃತಜ್ಞತಾ ಭಾವದಲ್ಲಿ ಇರುವಂತಹ ಪೈಕಿಯಲ್ಲಿ ಎಷ್ಟು ಶೇಕಡದಷ್ಟು ಮಕ್ಕಳು ಇರ್ತಾರೆ? ಯಾವಾಗಲೂ ತಂದೆ ತಾಯಿನ ದೂಷಿಸುವಂತ ಮಕ್ಕಳುಗಳು ನಮಗೆ ಸಿಗ್ತಾ ಹೋಗ್ತಾರೆ. ಕೆಲವು ಬಾರಿ ಮಾತಾಡ್ಬೇಕಾದ್ರೆ ಅವರ ಬಾಯಿ ತಪ್ಪಿ ಸಹ ಮಕ್ಕಳು ಯಾಕಾರ ನಮ್ಮನ್ನ ಹೆತ್ತಿದ್ರು ಏನೋ, ಯಾಕಾರ ನಮ್ಮನ್ನ ಹುಟ್ಟಿಸಿದ್ರು ಏನೋ ಅಂತ ಪ್ರಶ್ನೆ ಕೇಳುವಂತ ಹಲವಾರು ಸಂಗತಿಗಳನ್ನು ನಾವು ನೋಡಿರ್ತೀವಿ, ಆ ನಿದರ್ಶನಗಳನ್ನ ನಾವು ಕೇಳಿರ್ತೀವಿ. ಸೊ ಖುದ್ದಾಗಿ ನಮ್ಮ ಪರಿವಾರದಲ್ಲೂ ಸಹ ಈ ರೀತಿ ಗಲಾಟೆ ಗಿಲಾಟೆ ಆಗ್ಬೇಕಾದ್ರೆ ಈ ಮಾತುಗಳು ಬರೋದನ್ನ ನಾವು ಗಮನಿಸಿರ್ತೀವಿ. ಆದ್ರಿಂದ ಒಂದು ಮಗುವಿಗೆ ಹಕ್ಕಿದೆಯಾ, ತಾನು ಜನಿಸಿ ಸಮಾಜಕ್ಕೆ ಬರಬೇಕು ಅಥವಾ ಪ್ರಪಂಚಕ್ಕೆ ಬರಬೇಕು ಅನ್ನೋಂಥ ಹಕ್ಕು ಮಗುಗಿದೆಯಾ ಅನ್ನೋದನ್ನ ಆಂಟಿನೇಟಲಿಸ್ಟ್ಸ್ ಅವರು ಕೇಳ್ತಾ ಹೋಗ್ತಾರೆ. ಇದನ್ನ ಕೇಳೋದ್ರ ಮೂಲಕ ಯಾವ ರೀತಿಯಾದಂತಹ ಪ್ರಭಾವಗಳು ಉಂಟಾಗುತ್ತೆ ಅನ್ನೋ ವಿಚಾರವನ್ನ ಹೇಳ್ತಾ ಇದ್ದೆ. ಅದೇ ರೀತಿ ನಾನು ಹೇಳ್ದಂಗೆ ಈ ರಿಸೋರ್ಸಸ್ ಬಗ್ಗೆ ಮಾತನಾಡ್ತಾ ಇದ್ದೆ. ಸಾಮಾನ್ಯವಾಗಿ ನಾವು ನೋಡಿದಾಗಲೂ ಅಷ್ಟೇ ಈ ರೀಸೈಕ್ಲಿಂಗ್ ಅನ್ನುವಂಥ ವಿಚಾರ, ಪ್ಲಾಸ್ಟಿಕ್ ರೀಸೈಕ್ಲಿಂಗ್ ಮಾಡ್ತಾರೆ, ಮರುಬಳಕೆ ಆಗುತ್ತೆ ಅನ್ನೋದನ್ನೆಲ್ಲ ನಾವು ಗಮನಿಸಿರ್ತೀವಿ, ಅದ್ರ ಬಗ್ಗೆ ಕೇಳಿರ್ತೀವಿ. ಆದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಈಗ ಗಂಡು ಮಗು ಹುಟ್ಟಿದ್ರು ಹೆಣ್ಮಗು ಹುಟ್ಟಿದ್ರು ಸಹ ನಾನು ಹೇಳ್ದಂಗೆ ಸಂಪನ್ಮೂಲಗಳಲ್ಲಿ ವ್ಯತ್ಯಯಗಳಿರುತ್ತೆ ಅನ್ನುವಂಥ ವಿಚಾರ. ಹೆಣ್ಮಕ್ಳು ಹುಟ್ಟಿದಾಗ ಸಹ ನಾನು ಹೇಳ್ದಂಗೆ ಅವರ ಒಂದು ಜೀವಿತಾವಧಿಯಲ್ಲಿ ಅದರಲ್ಲೂ ಒಂದು ಕಾಲಘಟ್ಟದ ಒಂದು ಎರಡರಿಂದ ಮೂರು ದಶಕ ತನಕ ಅವ್ರು ಏನ್ ಮಾಡ್ಬೇಕು ಅಂದ್ರೆ ಅವರಿಗೆ ಋತುಸ್ರಾವ ಉಂಟಾಗುತ್ತೆ. ಋತುಸ್ರಾವ ಉಂಟಾದಾಗ ನಮ್ಗೆ ಗೊತ್ತೇ ಇದೆ, ಪ್ಯಾಡ್ಗಳನ್ನು ಬಳಕೆ ಮಾಡ್ತಾರೆ. ಅದರ ಪ್ಯಾಡ್ಗಳು ಎಷ್ಟು ರೀತಿಯಾದಂಥ ಪರಿಸರಕ್ಕೆ ಮಾಲಿನ್ಯವನ್ನು ಉಂಟು ಮಾಡಿಕೊಡುತ್ತೆ, ಹಾನಿ ಮಾಡಿಕೊಡುತ್ತೆ ಅನ್ನುವಂಥ ವಿಚಾರ. ಅದಕ್ಕೆ ಸೊಲ್ಯೂಷನ್ಸ್ಗಳಿದೆ. ಆ ಸೊಲ್ಯೂಷನ್ಸ್ಗಳನ್ನ ತಗೊಂಡು ಹೋಗಿ ಸಸ್ಟೈನಬಿಲಿಟಿನ ತಗೊಂಡ್ಬರಕ್ಕಾಗುತ್ತಾ ಅನ್ನೋ ಚಿಂತನೆಯಲ್ಲಿ ಸಹ ಪೋಷಕರು ಸಹ ಅದರ ಬಗ್ಗೆ ಯೋಚನೆ ಮಾಡಬೇಕು. ಸಮಾಜ, ಪರಿಸರ ಮತ್ತೆ ಒಂದು ಕುಟುಂಬ ಅನ್ನೋದು ಬರೀ ಮಕ್ಕಳಿಗೋ ಅಥವಾ ಕೆಲ ವ್ಯಕ್ತಿಗಳಿಗೆ ಮಾತ್ರ ಸೀಮಿತವಾಗಿಲ್ಲ, ಅದು ಎಲ್ಲರ ಒಂದು ಕರ್ತವ್ಯವೂ ಇದಾಗಿದೆ. ಆದ್ದರಿಂದ ಪೋಷಕರಾದವರು ಈ ರೀತಿಯಾದಂಥ ನಿಟ್ಟಿನಲ್ಲೂ ಸಹ ಯೋಚನೆ ಮಾಡಬೇಕು. ಬರೀ ತಾನು, ತನ್ನ ಪರಿಸರ, ತನ್ನ ಕುಟುಂಬ, ತನ್ನ ಮನೆ ಅನ್ನುವಂಥ ಮನಸ್ಥಿತಿಯಲ್ಲೇ ಜನ ಸಿಕ್ಕಾಕೊಳ್ಳುವಂಥ ಒಂದು ಸಾಧ್ಯತೆಗಳು ಇದೆ ಅಂತ ಹೇಳಿ ಆಂಟಿನೇಟಲಿಸ್ಟ್ ಹೇಳ್ತಾರೆ. ಇದರಿಂದ ಸೆಲ್ಫಿಶ್ ನೇಚರ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೊಬ್ಬರಿಗೆ ಒಬ್ಬರಿಗೆ ದಾನ ಮಾಡಬೇಕು, ಒಬ್ಬರಿಗೆ ಕೊಡಬೇಕು, ಒಂದು ಸೇವೆ ಮಾಡಬೇಕು, ಒಂದು ಸರ್ವಿಸ್ ಮಾಡಬೇಕು ಅನ್ನೋ ಮನಸ್ಥಿತಿ ಬರಲ್ಲ. ನನಗೋಸ್ಕರ ನನಗೋಸ್ಕರ ನಾನು ಏನು ಇಟ್ಕೊಂತೀನಿ, ನನ್ನ ಭವಿಷ್ಯಕ್ಕೋಸ್ಕರ ಏನು ಇಟ್ಕೊಂತೀನಿ, ಮುಂದಿನ ಭವಿಷ್ಯಕ್ಕೋಸ್ಕರ ಅಂದ್ರೆ ಮಕ್ಕಳ ಭವಿಷ್ಯಕ್ಕೋಸ್ಕರ ಎಷ್ಟು ದುಡ್ಡು ಸೇರಿಸಿರ್ತೀನಿ, ಯಾವ ರೀತಿ ನಾನು ಅವನಿಗೆ education ಕೊಡ್ತೀನಿ, ಅವಳಿಗೆ education ಕೊಡ್ತೀನಿ, ಶಿಕ್ಷಣ ಹೇಗೆ ಕೊಡ್ತೀನಿ, ಯಾವ ರೀತಿ ಒಂದು ಗಂಡನ್ನು ಹುಡುಕೊಡ್ತೀನಿ ಆ ಮಗಳಿಗೆ, ಯಾವ ರೀತಿ ಹೆಣ್ಣನ್ನು ಹುಡುಕೊಡ್ತೀನಿ ನನ್ನ ಮಗಂಗೆ, ಈ ರೀತಿಯಾದಂಥ ಒಂದು ಚಿಂತನೆಯಲ್ಲಿ ಅವರ ಒಂದು ದೃಷ್ಟಿಯಲ್ಲಿ ಏನಿದೆ, ಅವರ ದೃಷ್ಟಿಯಲ್ಲಿ ಮಕ್ಕಳು ಏನು, ಮಕ್ಕಳು ಅನ್ನೋದು ಸ್ವತಂತ್ರವಾದಂಥ ಒಂದು ಜೀವಿ ಅನ್ನುವಂಥ ಮನಸ್ಥಿತಿಯಲ್ಲಿರುವಂತಹ ಪೋಷಕರು ಸಹ ನಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ. ಅವರ ಆಸೆಗಳು, ಅವರ ಕನಸುಗಳನ್ನ ಮಕ್ಕಳ ಮೇಲೆ ಹೊರಿಸುವಂತಹ ಹಲವಾರು ಪೋಷಕರುಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಮುಂದೂ ಸಹ ಈ ರೀತಿ ಪೋಷಕರ ಉದ್ಭವ ಆಗ್ತಾನೆ ಇರ್ತಾರೆ. ಯಾಕಂದ್ರೆ ಅವರು ಬೆಳೆದಂಥ ಮನಸ್ಥಿತಿಗಳು, ಅವ್ರು ಬೆಳೆದಂಥ ರೀತಿಗಳು, ಅವ್ರು ಹೇಳದೆ ಕಡೆಗೆ ಅದು ನಿರ್ಣಯ ಆಗಿ ಅವ್ರು ಹೇಳೋದನ್ನೇ ಮಕ್ಕಳು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ತಗೊಳ್ಳೋದು, ಸ್ವತಂತ್ರವಾಗಿ ಅವರಿಗೊಂದು ಅವಕಾಶಗಳನ್ನ ಕೊಡದೇ ಇರೋದು, ಅವರು ಅವರಿಗೆ ಸ್ವತಂತ್ರ ಚಿಂತನೆಯನ್ನೇ ಅವರಿಗೆ ಬೆಳೆಸೋದಕ್ಕೆ ಒಂದು ಅವಕಾಶವನ್ನು ನೀಡದೇ ಇರೋದು, ಈ ರೀತಿಯಾದಂಥ ವಿಚಾರಗಳನ್ನೆಲ್ಲವನ್ನೂ ಸಹ ಈ ಆಂಟಿನೇಟಲಿಸ್ಟ್ ಮೂವ್ಮೆಂಟ್ ಅಲ್ಲಿ, ಆಂಟಿ ನೇಟಲಿಸಂನ ಒಂದು ತತ್ವದಲ್ಲಿ, ಸಿದ್ಧಾಂತದಲ್ಲಿ ಹೇಳ್ತಾ ಹೋಗ್ತಾರೆ. nikhilkamath ರವರು ಹೇಳುವಂತ ವಿಚಾರ ಏನು ಅಂದ್ರೆ, ನಿಖಿಲ್ ಮತ್ತೆ nithinkamath ನಿಮಗೆ ಗೊತ್ತೇ ಇದೆ, zerodha ದ ಸಂಸ್ಥಾಪಕರು. ಹಲವಾರು ಪಾಡ್ಕಾಸ್ಟ್ಗಳಲ್ಲಿ, ಹಲವಾರು ವೇದಿಕೆಗಳಲ್ಲಿ ಇದರ ಬಗ್ಗೆ ಚರ್ಚೆಗಳನ್ನೆಲ್ಲ ಅವರು ಮಾಡಿದ್ದಾರೆ. ಅವರದೇ ಆದಂಥ ಪ್ರತ್ಯೇಕವಾದಂಥ ಯೂಟ್ಯೂಬ್ ಚಾನಲ್ಸ್ಗಳು ಸಹ, ಅದರಲ್ಲೂ ಸಹ ಬಹಳಷ್ಟು ಪಾಡ್ಕಾಸ್ಟ್ಗಳು, ಮಾತು ಭಾಷಣಗಳನ್ನೆಲ್ಲ ಅವ್ರು ಮಾಡಿದ್ದಾರೆ. ಅವರ ಒಂದು ಪ್ರಕಾರದಲ್ಲೂ ಈ ಒಂದು ನಿಟ್ಟಿನಲ್ಲೇ ಅವರು ನಾನು ಮದುವೆ ಆಗೋದ್ರ ಬಗ್ಗೆ ಮತ್ತೊಂದ್ಸಲ ಯೋಚನೆ ಮಾಡ್ತಾ ಇದ್ದೀನಿ, ಅದರ ಮದುವೆ ಆದರೂ ಸಹ ಮಕ್ಕಳು ಆಗೋದರ ಚಿಂತನೆಯಲ್ಲೂ ಸಹ ನನಗೆ ಬಹಳಷ್ಟು ಒಂದು ರೀತಿಯಾದಂಥ ವೈಮನಸ್ಸುಗಳಿದೆ, ಬಹಳಷ್ಟು ರೀತಿಯಾದ ಭಿನ್ನಾಭಿಪ್ರಾಯಗಳಿದೆ ಅಂತ ಹೇಳ್ತಾ ಇದ್ರು. ನೋಡೋದಾದ್ರೆ ಡಿಂಕ್ ಅನ್ನುವಂಥ ಒಂದು ಚಳಿವಳಿ ನಡೀತಾ ಇದೆ. ಅಂದ್ರೆ ಡಬಲ್ ಇನ್ಕಮ್ ನೋ ಕಿಡ್ಸ್ ಅನ್ನುವಂಥ ಒಂದು ಮೂವ್ಮೆಂಟ್. ಇದರಲ್ಲಿ ಗಂಡ ಹೆಂಡತಿ ಇಬ್ರು ಸಹ ದುಡಿಮೆಗೆ ಹೋಗಿರ್ತಾರೆ, ಅವರಿಗೆ ಯಾವುದೇ ರೀತಿ ಮಕ್ಕಳು ಬೇಡ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿರುವಂಥ ಒಂದು ಚಳುವಳಿ ಇದು ಡಿಂಕ್ ಮೂವ್ಮೆಂಟ್ ಅನ್ನೋದು. ಇದರ ಬಗ್ಗೆ ಸಹ ನಾನು ಕಳೆದ ಒಂದು ಒಂದೆರಡು ತಿಂಗಳ ಹಿಂದೆ ವಿಡಿಯೋದಲ್ಲಿ ಸಹ ನಾನು ಮಾತಾಡಿದ್ದೀನಿ. ನಮ್ಮ ಚಾನಲಲ್ಲಿ ಡಿಂಕ್ ಮೂವ್ಮೆಂಟ್, ಡಿಂಕ್ ಚಳುವಳಿ ಬಗ್ಗೆ ನಾನು ಮಾತಾಡಿದ್ದೇನೆ. ಆ ರೀತಿಯಾದಂತಹ ಹಲವಾರು couples ಗಳಿದ್ದಾರೆ, ದಂಪತಿಗಳಿದ್ದಾರೆ. ಅವರು ಆ ರೀತಿಯಾದಂಥ ಚಿಂತನೆಗಳನ್ನು ಅವರು ರೂಪಿಸ್ತಾ ಇದ್ದಾರೆ. ಅದರ ಬಗ್ಗೆ ಸಹ ಬಹಳಷ್ಟು ರೀತಿಯಾದಂತಹ ಪ್ರಶ್ನೆಗಳನ್ನ, ಸವಾಲುಗಳನ್ನ ಅವರು ಎದುರಿಸ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಸಹ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರಿಂದ ಮುಂದಿನ ಪೀಳಿಗೆನ ನೀವು ಬೆಳೆಸಬೇಕು ಅಂತಂದ್ರೆ ಅದು ಬರೀ ಮಕ್ಕಳು ಅಂದ್ರೆ ಸಂತಾನೋತ್ಪತ್ತಿಯ ಮೂಲಕ ಮಾತ್ರ ನೀವು ಮುಂದಿನ ಪೀಳಿಗೆಯಲ್ಲಿ ನಿಮ್ಮ ಒಂದು ವಿಚಾರಗಳನ್ನ ನೀವು ಪಸರಿಸಬಹುದು ಅನ್ನೋದಲ್ಲ. ನೀವೊಂದು ಪುಸ್ತಕ ಬರೆದ್ರೂ ಸಹ ಮುಂದಿನ ಪೀಳಿಗೆ ಅದರ ಆ ಪುಸ್ತಕವನ್ನು ತಗೊಂಡು ಓದ್ಬೋದು. ನೀವೊಂದು ಸಂಗೀತವನ್ನು ರೂಪಿಸಿದ್ರೂ ಸಹ ಮುಂದಿನ ಪೀಳಿಗೆಗೆ ಅದು ಉಪಯುಕ್ತ ಆಗ್ಬೋದು. ನೀವು ಈ ರೀತಿ ಯೂಟ್ಯೂಬ್ ವಿಡಿಯೋಗಳನ್ನ ಮಾಡಿದ್ರೂ ಸಹ ಮುಂಬರುವ ಪೀಳಿಗೆಗೆ ಅದು ಉಪಯೋಗ ಆಗ್ಬೋದು. ಬರೀ ನಿಮ್ಮ ಸಂತಾನದ ಮೂಲಕ ನಿಮ್ಮ ಒಂದು ಜೆನೆಟಿಕ್, ನಿಮ್ಮ ಒಂದು ದೇಹದಲ್ಲಿ ಮೂಡಿದಂತಹ ನಿಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಇನ್ನೊಂದು ಒಂದು ಸೃಷ್ಟಿನ ನೀವು ಮಾಡಬೇಕು ಅನ್ನುವಂತಹ ನಿರ್ಬಂಧಗಳು ಇಲ್ಲ ಅನ್ನೋದ್ರಲ್ಲಿ ಎರ ನಾನು ಈ ವಿಚಾರನ ಆಂಟಿನೇಟಲಿಸ್ಟ್ ಮೂವ್ಮೆಂಟ್ಗೆ ಸಂಬಂಧಪಟ್ಟಂಥ ಈ ವಿಚಾರನ ನಿಮ್ಮೊಂದಿಗೆ ಹೇಳ್ತಾ ಇದ್ದೀನಿ ಅನ್ನುವಂಥ ವಿಚಾರ. ಅದರಿಂದ ಬಹಳಷ್ಟು ರೀತಿಯಾದಂತಹ ಚಿಂತಕರಾಗಿರಲಿ, ಬಹಳಷ್ಟು ರೀತಿಯಾದಂತಹ ಸಂಶೋಧಕರಾಗಿರಲಿ, ಏಕಕಾಲದಲ್ಲಿ ಒಬ್ಬರೇ ಆಗಿ ಬ್ರಹ್ಮಚಾರಿಗಳಾಗಿ ಸಹ ಬಹಳ ರೀತಿಯಾದಂತಹ ಸಾಧನೆಗಳನ್ನು ಮಾಡಿ ನಮ್ಮ ಒಂದು ಸಮಾಜಕ್ಕೆ ಹಲವಾರು ರೀತಿಯಾದಂಥ ಕೊಡುಗೆಗಳನ್ನು ಕೊಡುಗೆಯನ್ನ ಮೂಲಕ ಅವರ ಒಂದು ಹೆಸರನ್ನ ಸಹ ಇಲ್ಲಿ ಅಚ್ಚಳಿಯದೆ ಹಾಗೆ ಉಳಿಸ್ಕೊಂಡು ಹೋಗಿರುವಂತಹ ಹಲವಾರು ನಿದರ್ಶನಗಳಿದೆ. ಅದರಿಂದ ಕುಟುಂಬದ ಒಂದು ಹಿರಿಯನಾಗಿ ಅಥವಾ ಕುಟುಂಬದ ಒಂದು ಜವಾಬ್ದಾರಿನ ಇಟ್ಕೊಂಡೇ ಸಾಧನೆ ಮಾಡಬೇಕು ಅನ್ನೋದೇನು ಇಲ್ಲ. ಕುಟುಂಬ ರಹಿತವಾಗಿಯೂ ಸಹ ಹಲವು ಸಾಧನೆಗಳನ್ನು ಮಾಡ್ಬೋದು. ಅದರ ಜೀವಂತವಾದಂತಹ ನಿದರ್ಶನಗಳು, ಉದಾಹರಣೆಗಳನ್ನು ಸಹ ನಮ್ಮ ಸಮಾಜದಲ್ಲಿ, ನಮ್ಮ ರಾಜಕೀಯದಲ್ಲಿ, ನಮ್ಮ ದೇಶದ ಸಾಂಸ್ಕೃತಿಕ ರಂಗದಲ್ಲಿ ಮತ್ತು ನಮ್ಮ ದೇಶದ ಆರ್ಥಿಕ ರಂಗದಲ್ಲಿಯೂ ಸಹ ಹಲವಾರು ಕಂಪನಿಗಳ ಒಂದು ಸಿ ಇ ಒಗಳಾಗಿರ್ಬೋದು, ಫೌಂಡರ್ಸ್ಗಳಾಗಿರ್ಬೋದು, ಅವರ ಒಂದು ಹಿನ್ನೆಲೆಗಳನ್ನು ಸಹ ನಾವು ಕಲೆ ಹಾಕ್ತಾ ಹೋಗ್ಬೇಕಾದ್ರೆ ನಮಗೆ ಈ ರೀತಿ ಬ್ರಹ್ಮಚಾರಿಯಾಗಿ ಇದ್ದು ಹಲವು ಸಾಧನೆಗಳನ್ನು ಮಾಡಿದಂತಹ ಸಾಧಕರ ಪಟ್ಟಿ ಸಿಗುತ್ತೆ ಅನ್ನೋದನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಆಂಟಿನೇಟಲಿಸ್ಟ್ ಮೂವ್ಮೆಂಟಿಗೆ ಸಂಬಂಧಪಟ್ಟಂಥ ವಿಚಾರ. ಈ ವಿಷಯ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ತಪ್ಪದೇ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೂ ಸಹ ಹಂಚಿರಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ನಾನು ಭೇಟಿ ಮಾಡ್ತೀನಿ. ಧನ್ಯವಾದಗಳು. ನಿಮ್ಮ sandesh.